ರಾಯಬಾಗ ತಾಲೂಕು ಸಿವಿಲ್ ಗುತ್ತಿಗೆದಾರರಿಂದ ಪ್ರತಿಭಟನೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಿಇಒ ಜಿಲ್ಲಾ ಪಂಚಾಯಿತಿ ಬೆಳಗಾವಿಯವರಿಗೆ ಮನವಿ. ಇಂದು ರಾಯಬಾಗ ತಾಲೂಕು ದಂಡಾಧಿಕಾರಿಗಳು ಮುಖಾಂತರ ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಸಿಇಒ ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಇವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಅಧ್ಯಕ್ಷರು ಹಾಗೂ ಕ್ಲಾಸ್ ಒನ್ ಗುತ್ತಿಗೆದಾರರಾದ ರಾಜು ತಳವಾರ್ ಮಾತನಾಡಿ, ಸಿಎಂಎಸ್ ಬಿರಾದಾರ್ ಪಾಟೀಲ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ಇಲಾಖೆ ಉಪವಿಭಾಗ ಹುಕ್ಕೇರಿ ಇವರು ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಡಿವೆಪ್ಪ ತೌಘದ್ ಗುತ್ತಿಗೆದಾರರು ಸಾಕಿನ್ ಚಂದನ ಹೊಸೂರ್ ಇವರು ಬಿಲ್ಲಿನ ವಿಚಾರವಾಗಿ ಫೋನ್ ಮುಖಾಂತರ ಮಾತನಾಡುವ ಸಂದರ್ಭದಲ್ಲಿ ಗುತ್ತಿಗೆದಾರರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಿನ್ನೆಲೆಯಲ್ಲಿ ಎಂಎಸ್ ಬಿರಾದಾರ್ ಪಾಟೀಲ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ಇಲಾಖೆ ಉಪವಿಭಾಗ ಹುಕ್ಕೇರಿ ಇವರನ್ನು ಅಮಾನತು ಮಾಡಬೇಕೆಂದು ತಾಲೂಕು ಸಿವಿಲ್ ಗುತ್ತಿಗೆದಾರರ ಸಂಘ ರಾಯಭಾಗ್ ಆಗ್ರಹಿಸುತ್ತಿದೆ. ಒಂದು ವೇಳೆ ಈ ಅಧಿಕಾರಿಯನ್ನು ಎಂಟು ದಿನಗಳಲ್ಲಿ ಅಮಾನತು ಮಾಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ, ನ್ಯಾಯ ಸಿಗುವವರೆಗೂ ಎಂದು ಹೇಳಿದರು. ತಹಶೀಲ್ದಾರ್ ಗ್ರೇಡ್ ಟು ಪರಮಾನಂದ ಮಂಗಸುಳಿಯವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಬಿ ಬಿಸಲಾಪುರಿ, ಎಂಬಿ ನಾಯಿಕ, ರಾಜು ತಳವಾರ್, ವೈಜಿ ವಡ್ಡರ್, ಮಹೇಶ್ ಕರಮಡ್ಡಿ, ಅನಿಲ್ ಕೊರವಿ, ಯಲ್ಲಪ್ಪ ವಡ್ಡರ್, ಕೆಎ ಮಗದಮ್ಮ, ರಫೀಕ್ ತರಡೆ ಮುಂತಾದ ಗುತ್ತಿಗೆದಾರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಧಿಕ್ಕಾರ, ಧಿಕ್ಕಾರ! ಗುತ್ತಿಗೆದಾರರಿಗೆ ಅವಾಚ್ಯವಾಗಿ ಬೈದಂತ ಬಿರಾದರ್ ಪಾಟೀಲ್ಗೆ, ಗುತ್ತಿಗೆದಾರರಿಗೆ ಅವಾಚ್ಯವಾಗಿ ಮಾತನಾಡಿದ ಬಿರಾದರ್ ಪಾಟೀಲ್ಗೆ.
ಅಂತ ಸಂದರ್ಭದೊಳಗಡೆ ಅವಾಚ್ಯ ಶಬ್ದಗಳಿಂದ ಮಾತನಾಡಿ, ಅನ್ಪಾರ್ಲಿಮೆಂಟ್ ಯೂಸನ್ನು ಉಪಯೋಗ ಮಾಡಿ ಮಾತನಾಡಿದ್ದಾರೆ. ಹಾಗಾಗಿ ಇಡೀ ರಾಯಬಾಗ್ ತಾಲೂಕಾ ಸಿವಿಲ್ ಗುತ್ತಿಗೆದಾರರ ಸಂಘದಿಂದ ನಾವೆಲ್ಲ ಕಾಂಟ್ರಾಕ್ಟರ್ಗಳು ಸೇರಿ ಒಂದು ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಒ ಅವರಿಗೆ ಕಳಿಸಿ ಅವರನ್ನು ಅಮಾನತು ಮಾಡಬೇಕು ಅಂತೇಳಿ ಈಗ ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ಏನು ಪರಿಸ್ಥಿತಿ ನಿರ್ಮಾಣ ಆಗೈತೆ ಅಂದ್ರೆ, ಎರಡು ಮೂರು ವರ್ಷಗಳಿಂದ ಸರ್ಕಾರದ ಬಿಲ್ ನಮಗೆ ಬಂದೇ ಇಲ್ಲ. ಕೆಲಸಗಳು ಮಾಡಿದ್ರೂ ಸರ್ಕಾರ ಬಿಲ್ಗಳು ಬಂದಿಲ್ಲ. ಆ ವಿಚಾರವಾಗಿ ಸಾಕಷ್ಟು ಅನುಭವಗಳನ್ನ ನಾವೆಲ್ಲರೂ ಅನುಭವಿಸಾಕ್ತೇವೆ ಕಾಂಟ್ರಾಕ್ಟ್ಗಳು. ಈ ಸಂದರ್ಭದೊಳಗಡೆ ಬಂದಂಥ ಬಿಲ್ಲವನ್ನ ತೆಗೆದು ಕೊಡಬೇಕಾದಂಥ ಸಂದರ್ಭದೊಳಗಡೆ ಒಂದು ಸಹಿ ಉಳ್ದೈತೆ. ಅದು ಆ ಸಹಿ ಮಾಡದ್ ಹೇಳಕ್ ಹೋದಾಗ ಇಷ್ಟೆಲ್ಲ ಮಾತನಾಡಿರ್ತಕ್ಕಂಥ ಬಿರಾದರ್ ಪಾಟೀಲ್ ಇವರನ್ನ ಅಮಾನತು ಮಾಡಬೇಕು. ಪ್ರತಿ ಅಧಿಕಾರಿಗಳನ್ನು, ಕಾಂಟ್ರಾಕ್ಟರ್ಗಳಂದ್ರೆ ಅವ್ರಿಗೆ ಯಾರ್ಯಾರು ನಾವು ಏನೂ ಅಲ್ಲ ತಂದು ಬಿಟ್ಟೈತೆ, ಅವ್ರು ಏನು ಮಾಡ್ತಾರಲ್ಲ ಅದೇ ಖರೆ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿಯೊಬ್ಬ ಅಧಿಕಾರಿಗಳನ್ನು ಆ ಮಟ್ಟದಾಗಿ ಇವತ್ತು ಹೊರಟಿದ್ದಾರೆ. ಕಾಂಟ್ರಾಕ್ಟರ್ಗಳು ಏನ ಅವ್ರು ಏನೂ ಸರಿಯಾಗಿ ಕೆಲಸ ಮಾಡಂಗಿಲ್ಲ.
ಅಥವಾ ಅವ್ರು ನಾವು ಏನೋ ಕಮಿಷನ್ ವಿಚಾರದಾಗ ಆಗಿರಲಿ, ಇನ್ನಿತರ ವಿಚಾರಗಳು ಸತತವಾಗಿ ನಮ್ಮ ಮೇಲೆ ದೌರ್ಜನ್ಯಗಳು ಪ್ರಾರಂಭ ಆಗಿದಾವೆ. ಆದ್ರೆ ಒಂದು ಯೂನಿಟ್ ತಯಾರಾಗಿಲ್ಲ. ಬೆಳಗಾವಿ ಜಿಲ್ಲಾದಲ್ಲಿ, ಇಡೀ ರಾಜ್ಯದಲ್ಲಿ ಒಂದು ಸಂಘಟನೆಯನ್ನು ಕಟ್ಕೊಂಡು ನಮಗಾಗಿರ್ತಕ್ಕಂಥ ತೊಂದರೆಗಳನ್ನ, ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಸಂಘವನ್ನ ಕಟ್ಟಿ ಈ ಸಂಘದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಕಾಂಟ್ರಾಕ್ಟ್ಗಳು ಯಾರೂ ಸಹಿಸುವುದಿಲ್ಲ ಅಂತೇಳಿ. ಈ ವಿಚಾರದಾಗ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡ್ಬೇಕಾಗ್ತೈತಿ. ಬಸವರಾಜ್ ಕತ್ತಿ ಅವರು ನಾನು ಮಾತನಾಡ್ತಕ್ಕಂಥ ಸಂದರ್ಭದೊಳಗಡೆ ಹೋಗಿ ಅದನ್ನ ತೌಡ್ ಕುಟ್ಟಾಕ್ ಬಂದಿಲ್ಲ ಅಂತಕ್ಕಂಥ ಮಾತನಾಡಿದಾರೆ. ಅದನ್ನ ನ್ಯಾಯಯುತವಾದಂಥ ನ್ಯಾಯಾಲಯ ಒಳಗಡೆ ನಾ ದಾಖಲು ಮಾಡಾಕ್ತಾನೆ. ಅದನ್ನ ಪ್ರತಿಯೊಬ್ಬ ಅಧಿಕಾರಿಗಳನ್ನು ಮಾತನಾಡ್ತಾರೆ. ಹೋಗಿ ಹೇಳಿ ಕೇಳಾಕ್ ಹೋದ್ರೆ ಏನ್ ಮನಸ್ಸಿಗೆ ಬಂದದ್ ಮಾತನಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತಿ. ಹಾಗಾಗಿ ರಾಯಬಾಗದ ಒಳಗಡೆನು ಅಧಿಕಾರಿಗಳನ್ನು, ಕೆಲವೊಂದು ಅಧಿಕಾರಿಗಳನ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಆಮೇಲೆ ಸರ್ಕಾರದಿಂದ ಆ ಹುದ್ದೆಗಳನ್ನು ಇನ್ನೂ ಫಿಲಪ್ ಆಗಿಲ್ಲ. ಇವೆಲ್ಲ ವಿಚಾರವನ್ನ ಮನವರಿಕೆ ಮಾಡಿಕೊಡೋ ಸಲುವಾಗಿ ಮತ್ತು ಇದೇನು ನಿನ್ನೆ ನಡೆದಂಥ ಘಟನೆಯನ್ನು ಖಂಡಿಸಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ
ಪಾಟೀಲ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ಉಪವಿಭಾಗ, ಹುಕ್ಕೇರಿ ಇವರನ್ನು ಅಮಾನತು ಮಾಡೋ ಕುರಿತಂತೆ ಸಲ್ಲಿಸಿದಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಇವತ್ತು ಸಲ್ಲಿಸಬಯಸುತ್ತೇನೆ.
ಪಾಟೀಲ್ಗೆ ಧಿಕ್ಕಾರ, ಧಿಕ್ಕಾರ.
Manikantha Navi, K T V news, Raybag.